ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕೃಷ್ಣರಾಜಸಾಗರ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ ಹಿನ್ನೆಲೆ ವೆಲ್ಲೆಸ್ಲಿ ಸೇತುವೆ ಬಳಿ ಮೈದುಂಬಿ ಹರಿಯುತ್ತಿರುವ ಕಾವೇರಿ, ಸುರಕ್ಷಿತ ಸ್ಥಳಕ್ಕೆ ತೆರಳಲು ಅಧಿಕಾರಿಗಳ ಸೂಚನೆ. ಜಿಪಿಎಸ್ ಮತ್ತು ಪ್ಯಾನಿಕ್ ಸಾಧನ ಅಳವಡಿಕೆಗೆ ಭಾರೀ ವಿರೋಧ. ನಾಗಮಂಗಲದಲ್ಲಿ ವಾಹನ ಚಾಲಕರು ಮಾಲೀಕರಿಂದ ಪ್ರತಿಭಟನೆ, ಅವೈಜ್ಞಾನಿಕ ಆದೇಶದ ವಿರುದ್ಧ ಆಕ್ರೋಶ. ಜುಲೈ ಇಪ್ಪತ್ತಾರರಿಂದ ಫಿಸಿಷಿಯನ್ ವೈದ್ಯರ ಸಮ್ಮೇಳನ, ವಿವಿಧ ವಿಚಾರಗಳ ಬಗ್ಗೆ ಚರ್ಚೆ, ಉಪನ್ಯಾಸ. ಮಂಡ್ಯದಲ್ಲಿ ಸಮ್ಮೇಳನದ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ಹೇಳಿಕೆ. ಅಂಬಾ ಭವಾನಿ ಏಳನೇ ವರ್ಷದ ಪೂಜಾ ಕಾರ್ಯಕ್ರಮ ಯಶಸ್ವಿ. ಸಿಹಿನೀರು ಕೊಳದಿಂದ ನೀರು ತಂದು ದೇವಿಯ ಪ್ರತಿಷ್ಠಾಪನೆ. ಶ್ರದ್ಧಾ ಭಕ್ತಿಯಿಂದ ದೇವಿಗೆ ಪೂಜೆ ಸಲ್ಲಿಸಿದ ಭಕ್ತಾದಿಗಳು. ಕೆಆರ್ಎಸ್ ಅಣೆಕಟ್ಟೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡಿರುವ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದ ಐತಿಹಾಸಿಕ ವೆಲ್ಲೆಸ್ಲಿ ಸೇತುವೆ ಬಳಿ ಕಾವೇರಿ ಮೈದುಂಬಿ ಹರಿಯುತ್ತಿದ್ದು, ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದಾರೆ.
ಕೆಆರ್ಎಸ್ನಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹರಿಯಬಿಟ್ಟಿರುವ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದ ಐತಿಹಾಸಿಕ ವೆಲ್ಲೆಸ್ಲಿ ಸೇತುವೆ ಬಳಿ ಕಾವೇರಿ ನದಿ ಮೈತುಂಬಿ ಹರಿಯುತ್ತಿರುವ ದೃಶ್ಯ ರಮಣೀಯವಾಗಿದೆ. ಕಾವೇರಿ ನದಿಗೆ ಅಡ್ಡಲಾಗಿ ಸಾವಿರದ ಎಂಟುನೂರ ನಾಲ್ಕರಲ್ಲಿ ನಿರ್ಮಿಸಿರುವ ಐತಿಹಾಸಿಕ ವೆಲ್ಲೆಸ್ಲಿ ಸೇತುವೆ ಇದುವರೆಗೆ ಮೂರು ಬಾರಿ ಸಂಪೂರ್ಣ ಮುಳುಗಡೆಯಾಗಿತ್ತು ಎಂಬುವ ವರದಿ ಈಗ ಹೊರಗಡೆ ಬಂದಿದೆ. ಪ್ರತಿ ಬಾರಿ ಕೆಆರ್ಎಸ್ನಿಂದ ನೀರು ಬಿಟ್ಟಾಗಲೂ ಸಹ ಬೆಂಗಳೂರು ಮೈಸೂರು ನಗರಗಳ ನಡುವೆ ಇರುವ ಈ ವೆಲ್ಲೆಸ್ಲಿ ಸೇತುವೆ ತುಂಬಿ ಹರಿಯುವುದು ವಾಡಿಕೆಯಾಗಿದ್ದು, ಇದು ಒಂದು ರೀತಿ ಪ್ರವಾಸಿ ತಾಣವಾಗಿ ಕೂಡ ಇಲ್ಲಿ ವಾತಾವರಣ ಸೃಷ್ಟಿಯಾಗುತ್ತದೆ. ಮೈಸೂರು ಬೆಂಗಳೂರಿಗೆ ತೆರಳುವ ಪ್ರವಾಸಿಗರು ಇಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಿ ಸೆಲ್ಫಿ ತೆಗೆದುಕೊಳ್ಳುವ ದೃಶ್ಯ ಕೂಡ ಸರ್ವೇ ಸಾಮಾನ್ಯವಾಗುತ್ತದೆ. ಜೊತೆಗೆ ವೆಲ್ಲೆಸ್ಲಿ ಸೇತುವೆಗೆ ವಾಹನ ಸಂಚಾರ ಮತ್ತು ಜನಸಂಚಾರವನ್ನು ಕೂಡ ನಿಷೇಧ ಮಾಡಲಾಗಿದೆ.
ವಾಣಿಜ್ಯ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ಗಳ ಅವೈಜ್ಞಾನಿಕ ಸಾಧನವನ್ನು ಅಳವಡಿಸಬೇಕೆಂಬ ಆದೇಶವನ್ನು ರದ್ದುಪಡಿಸಬೇಕೆಂದು ನಾಗಮಂಗಲ, ಕೆಆರ್ಪೇಟೆ ಮತ್ತು ಬೆಳ್ಳೂರಿನ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ ವತಿಯಿಂದ ಕರ್ನಾಟಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಸಾಂಕೇತಿಕ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ವಾಹನ ಚಾಲಕರು ಮತ್ತು ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದರು.
ನಾಗಮಂಗಲ ಟ್ಯಾಕ್ಸಿ ಮತ್ತು ಕ್ಯಾಬ್ ಚಾಲಕರು ಮತ್ತು ಮಾಲೀಕರು ಮಾತನಾಡಿ, ಕೇಂದ್ರ ಸಾರಿಗೆ ಇಲಾಖೆಯು ಅವೈಜ್ಞಾನಿಕ ಸಾಧನವನ್ನು ಅಳವಡಿಸಲು ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಹಣಕ್ಕಿಂತ ದುಪ್ಪಟ್ಟು ಹಣವನ್ನು ರಾಜ್ಯ ಸರ್ಕಾರ ನಿಗದಿ ಮಾಡಿದೆ. ಇದರಿಂದ ರಾಜ್ಯದ ಟೂರಿಸ್ಟ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ತೊಂದರೆಯಾಗುತ್ತಿದ್ದು, ಸರ್ಕಾರಿ ವೆಚ್ಚಗಳೇ ಹೈರಾಣಾಗುತ್ತಿವೆ ಅಂತ ಆಪಾದಿಸಿದರು.
ಇದೆಲ್ಲ ಚಾಲಕರಿಗೆ ಮತ್ತು ಮಾಲೀಕರಿಗೆ ಒಂದಲ್ಲ ಒಂದು ರೀತಿಯ ನುಂಗಲಾರದ ತುತ್ತಾಗಿದೆ. ಈ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರ್ಬೋದು, ಇಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಚಾಲಕರಿಗೆ ಬರೆ ಹಾಕದೇ ಬಂತೆ ಹೊರತು ಅವ್ರಿಗೆ ಅನುಕೂಲ ಆಗೋ ರೀತಿ ಯಾವ ಕೆಲಸನೂ ಮಾಡ್ತಾಯಿಲ್ಲ. ಈ ಯಾವ್ದ್ಯಾವುದೋ ಈ ಶಕ್ತಿ ಯೋಜನೆ ಅದು ಯಾವ್ದ್ಯಾವುದೋ ಮಾಡಿಕೊಟ್ರು. ಅದ್ರ ಬದಲು ಈಗ ನಮಗೆ ಈ ಪ್ಯಾನಿಕ್ ಬಟನ್ನು ಮತ್ತು ಜಿ ಪಿ ಎಸ್ನ ಫಿಟ್ ಮಾಡಲೇಬೇಕು ಅಂತ ಆದೇಶ ಬಂತು. ಆ ಶಕ್ತಿ ಯೋಜನೆನ ಇದ್ರ ಮೇಲೆ ಅಳವಡಿಸ್ಕೊಂಡು ನಮಗೆ ಸಬ್ಸಿಡಿ ರೂಪದಲ್ಲಿ ಸಾಧ್ಯವಾದರೆ ಮಾಡಿಕೊಡಿ ಅಂತ ನಾವು ಅವ್ರಿಗೆ ಆದರೂ ಆಗ್ಬೋದು, ಇಲ್ಲ ಆರ್ ಟಿ ಒ ಸಾಹೇಬ್ರಿಗಾದರೂ ಆಗ್ಬೋದು, ನಮ್ಮ ಗೋಳು ಅವ್ರಿಗೆ ತಲುಪಲಿ ಅಂತ ಈ ಮಾಧ್ಯಮದವ್ರ ಮುಖಾಂತರವಾಗಿ ನಾವು ಕೈ ಮುಗಿದು ಕೇಳ್ಕೊತೀವಿ.
ಸ್ವಯಂ ವೃತ್ತಿ ಮಾಡಿಕೊಂಡಿರುವ ಟ್ಯಾಕ್ಸಿ ಉದ್ಯಮದ ಮೇಲೆ ಸರ್ಕಾರ ಪ್ರೋತ್ಸಾಹ ನೀಡಬೇಕೇ ಹೊರತು ತೊಂದರೆ ಕೊಡಬಾರದು ಅಂತ ಮನವಿ ಮಾಡಿಕೊಂಡರು.
ಟ್ಯಾಕ್ಸಿ ಸ್ಟ್ಯಾಂಡಿಂದ ನಾಗಮಂಗಲ ತಾಲೂಕಲ್ಲಿರೋ ಎಲ್ಲ ಡ್ರೈವರ್ಗಳು ಮತ್ತು ಮಾಲೀಕರುಗಳು ಬಂದಿರೋದು. ಇಲ್ಲಿ ಏನು ನಡೀತಾ ಇದೆ, ಪ್ಯಾನಿಕ್ ಬಟನು ಮತ್ತು ಜಿ ಪಿ ಎಸ್ ಅಳವಡಿಕೆ ಕಡ್ಡಾಯ ಇರೋದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಇಲ್ಲಿ ಟಿ ಆರ್ ಟಿ ಅವ್ರಿಗೆ ಮನವಿ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಇದರಿಂದ ಆಗ್ತಿರೋಕ್ಕಂಥ ಚಾಲಕರ ಮೇಲೆ ದೌರ್ಜನ್ಯಗಳನ್ನ ಖಂಡಿಸಿ ಇಲ್ಲಿ ಏನು ಪ್ರತಿಭಟನೆ ಮಾಡಿ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. ಏನು ಅಂದರೆ.
ಅದು ಫಿಟ್ ಮಾಡ್ತೀವಿ
ಇದೆ ಸರ್.
ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ ಇ ಡಿನೇ ಬರ್ತಾ ಇದೆ ಇನ್ಬಿಲ್ಟ್. ಬಟ್ ಎಕ್ಸ್ಟ್ರಾ ಫಿಟ್ ಮಾಡಿಸ್ಕೊಳಂಗಿಲ್ಲ. ಕೆಲವರು ಈ ಸೀರಿಯಲ್ ಸೆಟ್ ಬಿಟ್ಟು ಬಿಟ್ಕೊಂಡಿರ್ತಾರೆ.
ಸರ್. ನಮ್ಮದು ಗಾಡಿಗಳೆಲ್ಲ ಧೂಮ ಲೈಟ್ ಅಷ್ಟು ಫೋಕಸ್ ಬೀಳಲ್ಲ ಸರ್ ನಮ್ಮ ಗಾಡಿಗಳು. ನಾವು ಅಂತ ಅಂತ ಅಂಥವಕ್ಕೆ ಏನು ಮಾಡ್ಬೇಕಂತ
ಖಂಡಿತ ನಾನು ನಮ್ಮ ಮೇಲಾಧಿಕಾರಿಗಳಿಗೆ.
ಸರ್, ಈಗ projector L E D L E D ನಾವು ಹಾಕೊಂಡಿದ್ದೀವಲ್ಲ, ಅದರಿಂದ ನಾಲ್ಕರಷ್ಟು ಎಫೆಕ್ಟ್ ಆಗುತ್ತೆ ಸರ್. ಅದು ಕಂಪ್ನಿಯಿಂದ ಬಂದಿರೋದು, ಕಣ್ಣೇ ಬಿಡ್ಲಿಕ್ಕಾಗಲ್ಲ.
ಎಫೆಕ್ಟ್ ಇವಾಗ ಶೋರೂಮ್ ಗಾಡಿ ಗೊತ್ತಲ್ಲ ಸರ್. ಈಗ ಬಿ ಎಮ್ ಡಬ್ಲ್ಯೂ, ಆಡಿ, ಫಾರ್ಚುನರ್ ಇದೆ ಸರ್ ನಮ್ಮ ಅದು ಹೊಡೆ ಲೈಟಿಗೆ ನಮಗೆ ನಮಗೆ ಮುಂದೆ ಕಾಣಲ್ಲ.
ನಮ್ದಾದ್ರೆ ಬೇಕಾದ್ರೆ ಡಿಮ್ ಅಂಡ್ ಡಿಪ್ ಮಾಡ್ಬೋದು. ಡಿಮ್ ಅಂಡ್ ಡಿಪ್ ಮಾಡಿದ್ರೆ ನೇರವಾಗಿ ನಮ್ಮ ಕಣ್ಣಿಗೆ ಹೊಡೆಯುತ್ತೆ.
ಪ್ರತಿಭಟನೆಯಲ್ಲಿ ಕೆಆರ್ಪೇಟೆ, ಬೆಳ್ಳೂರು ಮತ್ತು ನಾಗಮಂಗಲದ ಟ್ಯಾಕ್ಸಿ ಮತ್ತು ಕ್ಯಾಬ್ ಚಾಲಕರು ಹಾಗೂ ಮಾಲೀಕರು ಪಾಲ್ಗೊಂಡಿದ್ದರು.
ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ Mandya Sugar City Lions Club ಹಾಗೂ ಮಂಡ್ಯ ಸೆಂಟಿನಿಯಲ್ ಲಯನ್ಸ್ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರು ಮತ್ತು ತಂಡದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಜರುಗಿತು.
ಮಂಡ್ಯದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ Mandya Sugar City Lions Club ಹಾಗೂ ಮಂಡ್ಯ ಸೆಂಟೆನಿಯಲ್ ಲಯನ್ಸ್ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರು ಮತ್ತು ತಂಡದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಜಿ ಎ ರಮೇಶ್ ರವರು, ಕೆಲವು ಕ್ಲಬ್ಗಳಲ್ಲಿ ಹಾಗೂ ಸಂಘ ಸಂಸ್ಥೆಗಳಲ್ಲಿ ಬದಲಾವಣೆಯಾಗುತ್ತದೆ. ಕಷ್ಟ ಹಾಗೂ ಪರಿಸ್ಥಿತಿ ಸಮಯದಲ್ಲಿ ಅಧ್ಯಕ್ಷರಾಗಿ ಹೆಗಲು ಕೊಟ್ಟು ಜವಾಬ್ದಾರಿ ವಹಿಸುವವರೇ ನಿಜವಾದ ನಾಯಕ ಅಂತ ಹೇಳಿದರು. ಕೋವಿಡ್ ಸಂದರ್ಭದಲ್ಲಿ ರೋಗಿಗಳ ಅನುಕೂಲಕ್ಕಾಗಿ ಲಯನ್ಸ್ ಸಂಸ್ಥೆ ವತಿಯಿಂದ ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಆಕ್ಸಿಜನ್ ಅನ್ನು ಕೊಡುಗೆಯಾಗಿ ನೀಡಿದ್ದೇವೆ. ಅವಶ್ಯಕತೆ ಇದ್ದ ರೋಗಿಗಳು ಇದನ್ನು ಬಳಸಿಕೊಳ್ಳುವಂತೆ ಸಲಹೆ ನೀಡಿದರು. ಮಂಡ್ಯ ಶುಗರ್ ಸಿಟಿ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಕೆ ಎನ್ ಗುರುಪ್ರಸಾದ್ ಹಾಗೂ ಮಂಡ್ಯ ಸೆಂಟಿಲಿಯನ್ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ರತ್ನ ಶಾಂತರಾಜು ತಂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರುಗಳಾಗಿ ಪದಗ್ರಹಣ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಮದ್ದೂರು ತಾಲೂಕು ಬಿದರಕೋಟೆ ಶ್ರೀ ವಿದ್ಯಾಗಣಪತಿ ಪ್ರೌಢಶಾಲೆಗೆ ತಟ್ಟೆ, ಲೋಟ ಹಾಗೂ ಮಂಡ್ಯದ ಸೆಂಟ್ ಥಾಮಸ್ ಶಾಲಾ ವಿದ್ಯಾರ್ಥಿಗೆ ದತ್ತಿನಿಧಿ ಚೆಕ್ ವಿತರಿಸುವ ಮೂಲಕ ಸೇವಾ ಚಟುವಟಿಕೆ ಕಾರ್ಯಗಳನ್ನು ನಡೆಸಲಾಯಿತು. ಉಪರಾಜ್ಯಪಾಲ ಕೆ ಎಲ್ ರಾಜಶೇಖರ್ ಅವರು ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ಸಂದರ್ಭದಲ್ಲಿ ಶ್ರೀಧರ್ ಕೆಂಪರಾಜು, ಪ್ರತಿಮಾ ರಮೇಶ್, ಕೆ ಎಲ್ ನಿತ್ಯಾನಂದ, ಬೃಂದಾ ಸಿದ್ದೇಗೌಡ ಸೇರಿದಂತೆ ಇತರರಿದ್ದರು.
ಭಾವಸಾರ ಕ್ಷತ್ರಿಯ ಸಮಾಜ, ಭಾವಸಾರ ಕ್ಷತ್ರಿಯ ಯುವಕರ ಸಂಘ, ಅಂಬಾ ಭವಾನಿ ಸೇವಾ ಸಮಿತಿ, ಮಾಂಡವ್ಯ ಭಾವಸಾರ ಕ್ಷತ್ರಿಯ ಮಹಿಳಾ ಮಂಡಳಿ ವತಿಯಿಂದ ಮಂಡ್ಯದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಅಂಬಾ ಭವಾನಿ ಏಳನೇ ವರ್ಷದ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಭಾವಸಾರ ಕ್ಷತ್ರಿಯ ಸಮಾಜ, ಭಾವಸಾರ ಕ್ಷತ್ರಿಯ ಯುವಕರ ಸಂಘ, ಅಂಬಾ ಭವಾನಿ ಸೇವಾ ಸಮಿತಿ, ಮಾಂಡವ್ಯ ಭಾವಸಾರ ಕ್ಷತ್ರಿಯ ಮಹಿಳಾ ಮಂಡಳಿ ವತಿಯಿಂದ ಮಂಡ್ಯದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಅಂಬಾ ಭವಾನಿ ಏಳನೇ ವರ್ಷದ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಭಾವಸಾರ ಕ್ಷತ್ರಿಯ ಸಮಾಜದ ಮಹಿಳೆಯರು ಚಾಮುಂಡೇಶ್ವರಿ ಅಮ್ಮನವರ ಕಳಸದ ಮೂಲಕ ಮಂಗಳವಾದ್ಯದೊಂದಿಗೆ ಸಿಹಿನೀರು ಕೊಳದಿಂದ ನೀರು ತುಂಬಿಕೊಂಡು ಬಂದು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ತರುವಾಯ ವಿವಿಧ ಪೂಜಾ ಕಾರ್ಯಕ್ರಮಗಳು ಅಂಗವಾಗಿ ಜರುಗಿದವು. ಕಾರ್ಯಕ್ರಮದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಬಾಂಧವರು ಭಾಗವಹಿಸಿ ದೇವಿಗೆ ಪೂಜೆ ಸಲ್ಲಿಸಿದರು.
ಸಮರ್ಪಯಾಮಿ.
ನಾರಾಯಣೇ ನಮೋಸ್ತುತೆ.
ನಮಸ್ಕರೋಮಿ. ನಮಸ್ತಸ್ಯೈ ನಮಸ್ತೇ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಇಷ್ಟದೇವತಾ ಕುಲದೇವತಾ ಗ್ರಾಮಾದಿದೇವತಾಭ್ಯೋ ನಮಃ. ಮನಸ್ಸಂಕಲ್ಪ ಪ್ರಾರ್ಥನಾಂ.
ಅನಿಕೇತನ ಪ್ರೀ ಯೂನಿವರ್ಸಿಟಿ ಕಾಲೇಜು ಹಾಗೂ ಹದಿನಾಲ್ಕನೇ ಕರ್ನಾಟಕ ಎನ್ಸಿಸಿ ಬೆಟಾಲಿಯನ್ ಮೈಸೂರು ಮತ್ತು ಮಾಧ್ಯಮಿಕ ಶಿಕ್ಷಕರ ಸಂಘದ ಆಶ್ರಯದಲ್ಲಿ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ನ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವದ ರಜತ ಮಹೋತ್ಸವ ಸಂಭ್ರಮ, ರಕ್ತದಾನ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅನಿಕೇತನ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ರಾಮಲಿಂಗಯ್ಯ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ರಾಮಲಿಂಗಯ್ಯ ಅವರು, ಮಂಡ್ಯ ಜಿಲ್ಲೆಯ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬರುವ ವಿದ್ಯಾರ್ಥಿಗಳ ಬದುಕಿಗೆ ಅನಿಕೇತನ ಸಂಸ್ಥೆ ಜ್ಞಾನದ ಆಶ್ರಯ ತಾಣವಾಗಿದೆ ಅಂತ ತಿಳಿಸಿದರು. ಸಂಸ್ಥೆಯ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ಯುದ್ಧದ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವ ಸಂಭ್ರಮವನ್ನು ಆಯೋಜಿಸಲಾಗಿದೆ. ಅಂದು ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಹಿರಿಯ ವಿದ್ಯಾರ್ಥಿಗಳು ರಕ್ತದಾನ ಮಾಡಲಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಮುಖ್ಯ ಭಾಷಣ ಮಾಡಲಿದ್ದು, ಇದೇ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ್ದ ನಿವೃತ್ತ ಯೋಧ ಆರ್ ಲೋಕೇಶ್ ಮತ್ತು ಮತ್ತೊಬ್ಬ ನಿವೃತ್ತ ಯೋಧ ಸುಕುಮಾರ್ ಅವರನ್ನು ಗೌರವಿಸಲಾಗುವುದು. ಹಾಗೆಯೇ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿ ಶಂಭುಲಿಂಗೇಶ್ವರ ಎಜುಕೇಷನ್ ಟ್ರಸ್ಟ್ ಸ್ಥಾಪಿಸಿ ಬೆಳೆಸಿದ ಸಂಸ್ಥೆಯ ಸಂಸ್ಥಾಪಕ ಪಂಚಲಿಂಗೇಗೌಡ ಅವರಿಗೆ ಶಿಕ್ಷಣ ಚೇತನ, ಅತ್ಯುತ್ತಮ ಬೋಧಕ ಬಿ ಎಂ ಚಂದ್ರಶೇಖರ್ ಅವರಿಗೆ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಅಂತೆಯೇ ಮಂಗಳೂರಿನ ನಿವಾಸಿ ಹಾಗೂ ಸೈನಿಕರ ಮಗಳಾದ ಬಹುಮುಖ ಪ್ರತಿಭೆ ಪ್ರಣವಿ ಅಕ್ಷಯ್ ಎಂಬಾಕೆಯನ್ನು ಸನ್ಮಾನಿಸಲಾಗುವುದು ಎಂದರು.
ಈ ವರ್ಷ ಇಪ್ಪತ್ತೈದು ವರ್ಷಗಳನ್ನು ಸಂದಿರ್ತಕ್ಕಂಥ ಸಂದರ್ಭದಲ್ಲಿ ವಿಶಿಷ್ಟವಾಗಿ ಬಹಳ ವಿಶೇಷವಾಗಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಧ್ಯೇಯೋದ್ದೇಶ. ನಾನಾಗಲೇ ಹೇಳಿದಾಗೆ ಸಂಸ್ಥೆಯಲ್ಲಿ ಕೇವಲ ಶಿಕ್ಷಣಕ್ಕೆ ಮಾತ್ರ ಸೀಮಿತವಾಗದೇನೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ನಾನು ಹೇಳಿದಾಗೆ ಕಳೆದ ವರ್ಷ ನಾವು ವಿಜಯ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ವಿ. ವಿಶೇಷವಾಗಿ ಈ ವರ್ಷ ಇಪ್ಪತ್ತೈದು ವರ್ಷವನ್ನು ಸಂದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ರಜತ ಮಹೋತ್ಸವವನ್ನು ಆಚರಣೆ ಮಾಡಬೇಕಂತಕ್ಕಂಥದ್ದು ವಿಶಿಷ್ಟವಾಗಿ ಮಾಡಿಕೊಂಡಿದ್ದೇವೆ, ಯೋಜನೆ ಮಾಡಿದ್ದೇವೆ. ಇದಕ್ಕೆ ಜೊತೆಯಲ್ಲಿ ನಾವು ರಕ್ತದಾನ ಶಿಬಿರವನ್ನು ಕೂಡ ಏರ್ಪಾಟು ಮಾಡಿದ್ದೇವೆ. ಇದೇ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಮುಖ್ಯ ಅತಿಥಿಗಳಾಗಿ ಮಂಡ್ಯ ಮತ್ತು ಕೊಡಗು ಜಿಲ್ಲೆಯ ಮಾಜಿ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಪ್ರತಾಪ್ ಸಿಂಹರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.
ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಬಂದಿರತಕ್ಕಂತಹ ಜಿಲ್ಲೆಯವರೇ ಆಗಿರ್ತಕ್ಕಂತಹ ನಿವೃತ್ತ ಯೋಧ ಲೋಕೇಶ್ ಆರ್ ಅವರನ್ನು ಮತ್ತು ಸುಕುಮಾರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಗೌರವಿಸಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ.
ಗೋಷ್ಠಿಯಲ್ಲಿ ರಾಜು, ಪುಟ್ಟೇಗೌಡ, ಶಿವಕುಮಾರ್ ಉಪಸ್ಥಿತರಿದ್ದರು.
ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆದ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯದ ಗಾಂಧಿ ಭವನದಲ್ಲಿ ನಡೆದ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ರೋಹಿಣಿ ಅವರು, ಹಡಪದ ಅಪ್ಪಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಬಲಗೈ ಬಂಟ ಹಾಗೂ ಅನುಯಾಯಿಯಾಗಿದ್ದರು. ಅಂದಿನ ಕಾಲದಲ್ಲಿಯೇ ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ವಚನ ಸಾಹಿತ್ಯವನ್ನು ರಚನೆ ಮಾಡಿದರು ಅಂತ ವಿವರಿಸಿದರು. ಸಮಾರಂಭದಲ್ಲಿ ಶ್ರೀರಂಗಪಟ್ಟಣದ ತರಬೇತಿ ಸಂಪನ್ಮೂಲ ವ್ಯಕ್ತಿಯಾದ ಗೀತಾ ಹರೀಶ್, ಮುಖಂಡರುಗಳಾದ ತಗಳಿ ಸಂದೇಶ್, ರಾಜಣ್ಣ ಸೇರಿದಂತೆ ಇತರರಿದ್ದರು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಸವಿತಾ ಸಮಾಜ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು.
ಕೃಷ್ಣರಾಜಸಾಗರ ಜಲಾನಯನ ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿರುವ ಕಾರಣ ಜಲಾಶಯಕ್ಕೆ ನೀರಿನ ಒಳಹರಿವಿನ ಪ್ರಮಾಣ ಹೆಚ್ಚಾಗುತ್ತಿದ್ದು, ಆದ ಕಾರಣ ಕಾವೇರಿ ನದಿಗೆ ಐವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಲಿದ್ದು, ಹಾಗಾಗಿ ತಗ್ಗು ಪ್ರದೇಶದಲ್ಲಿರುವ ನಾಗರಿಕರು ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರರು ಸೂಚಿಸಿದ್ದಾರೆ.
ಮಂಡ್ಯ ಜಿಲ್ಲೆಯ ಕೃಷ್ಣರಾಜಸಾಗರ ಜಲಾನಯನ ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿರುವ ಕಾರಣ ಜಲಾಶಯಕ್ಕೆ ನೀರಿನ ಒಳಹರಿವಿನ ಪ್ರಮಾಣ ಹೆಚ್ಚಾಗುತ್ತಿದ್ದು, ಆದ ಕಾರಣ ಕಾವೇರಿ ನದಿಗೆ ಐವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಹಾಗಾಗಿ ತಗ್ಗು ಪ್ರದೇಶದಲ್ಲಿರುವ ನಾಗರಿಕರು ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರರು ಸೂಚನೆ ನೀಡಿದ್ದಾರೆ. ಕಾವೇರಿ ಅಚ್ಚುಕಟ್ಟು ಭಾಗದಲ್ಲಿ ಪ್ರತಿನಿತ್ಯ ಮಳೆಯ ಪ್ರಮಾಣ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷ್ಣರಾಜಸಾಗರ ಜಲಾಶಯಕ್ಕೆ ನೀರಿನ ಒಳಹರಿವಿನ ಪ್ರಮಾಣದಲ್ಲಿ ಹೆಚ್ಚಾಗಿದ್ದು, ಈ ಹಿನ್ನೆಲೆಯಲ್ಲಿ ಕಾವೇರಿ ನದಿಗೆ ಐವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶದಲ್ಲಿರುವವರು ಜನ ಜಾನುವಾರುಗಳೊಂದಿಗೆ ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಅವರು ಸೂಚನೆ ನೀಡಿದ್ದಾರೆ.
Association of Physician of India Mandya ಶಾಖೆ ವತಿಯಿಂದ ನಲವತ್ತೊಂದನೇ ರಾಜ್ಯ ಮಟ್ಟದ ಫಿಸಿಷಿಯನ್ ವೈದ್ಯರ ಸಮ್ಮೇಳನವನ್ನು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯ ಹಾಗೂ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಹಯೋಗದಲ್ಲಿ ಜುಲೈ ಇಪ್ಪತ್ತಾರರಿಂದ ಜುಲೈ ಇಪ್ಪತ್ತೆಂಟರವರೆಗೆ ಮಂಡ್ಯದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಮ್ಮೇಳನದ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಮ್ಮೇಳನದ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಅವರು, ಸಮ್ಮೇಳನಕ್ಕೆ ಸುಮಾರು ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಮಂದಿ ವೈದ್ಯರು ಮತ್ತು ವಿದ್ಯಾರ್ಥಿಗಳು ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಈ ಮೂರು ದಿನಗಳ ಕಾಲ ವಿಶೇಷ ಉಪನ್ಯಾಸ, ಚರ್ಚೆ, ಮೆಡಿಕಲ್ ಕ್ವಿಜ್ ಹಾಗೂ ಕಾರ್ಯಾಗಾರಗಳನ್ನು ನಡೆಸಲಾಗುತ್ತದೆ ಎಂದರು. ಜುಲೈ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಸಮ್ಮುಖದಲ್ಲಿ ರಾಷ್ಟ್ರೀಯ ಎಪಿಐ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜ್ಯೋತಿರ್ಮಯ್ ಪಾಲ್ ರವರು ಸಮ್ಮೇಳನವನ್ನು ಉದ್ಘಾಟಿಸಲಿದ್ದು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಪತಿ doctor M A Shekhar, A P I Karnataka ಶಾಖೆಯ ಅಧ್ಯಕ್ಷರಾದ doctor Murali Madan, doctor Suresh Sagar, K Vishwanath, Mohan Kumar, ಬೆಳ್ಳೂರಿನ ಮಿಮ್ಸ್ ನಿರ್ದೇಶಕ ಡಾಕ್ಟರ್ ಶಿವರಾಮ್ರವರು ಭಾಗವಹಿಸಲಿದ್ದಾರೆ ಅಂತ ವಿವರಿಸಿದರು.
ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆ ರಾಜ್ಯ ಮಟ್ಟದ ವೈದ್ಯಶಾಸ್ತ್ರ ತಜ್ಞರುಗಳ ಒಂದು ಸಮಾವೇಶವು ಹಾಗೂ ಇಪ್ಪತ್ತೆಂಟರಂದು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಮ್ಮೇಳನವನ್ನು Association of Physicians of India Mandya chapter, ಏನು ನಾವು ಮಂಡ್ಯದಲ್ಲಿ ಒಂದು ಅಸೋಸಿಯೇ ಫಿಸಿಷಿಯನ್ಸ್ಗಳ ಒಂದು ಸಂಘವನ್ನು ಕಟ್ಕೊಂಡಿದ್ದೀವಿ. ಆ ಮೂಲಕ ಈ ರಾಜ್ಯ ಮಟ್ಟದ ಒಂದು ಸಮ್ಮೇಳನವನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಇದಕ್ಕೆ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಹಾಗೂ ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯ ನಮಗೆ ಕೈ ಜೋಡಿಸಿದ್ದಾರೆ. ಈಗಾಗಲೇ ಈ ಒಂದು ಸಮಾರಂಭಕ್ಕೆ ಸಾವಿರದ ಇನ್ನೂರು ಮಂದಿ ವೈದ್ಯರುಗಳು ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಈ ಮೂರು ದಿನಗಳಲ್ಲಿ ನಮ್ಮಲ್ಲಿ ಒಂದು ನಿರಂತರ ಕಲಿಕಾ ವೈದ್ಯಶಾಸ್ತ್ರ ಕಲಿಕಾ ಕಾರ್ಯಕ್ರಮ ಅಂತ C M E continuous medical education ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಹತ್ತು ಹನ್ನೊ ಒಂಬತ್ತು ಗಂಟೆಯಿಂದ ಪ್ರಾರಂಭ ಆಗ್ತದೆ. ಅದೊಂದು ನಿರಂತರ ಕಲಿಕಾ ಕಾರ್ಯಕ್ರಮ ಅಂತ ಸಿ ಎಮ್ ಇ ಅಂತ ಕಂಟಿನ್ಯೂಯಸ್ ಮೆಡಿಕಲ್ ಎಜುಕೇಷನ್ ಪ್ರೋಗ್ರಾಮ್ ಅಂತ ಏನು ಹೇಳ್ತೀವಿ, ಆ ಒಂದು ವಿಷಯದಲ್ಲಿ ವೈದ್ಯಶಾಸ್ತ್ರಕ್ಕೆ ಸಂಬಂಧ ವಿವಿಧ ವಿಷಯಗಳ ಬಗ್ಗೆ ತಜ್ಞರು ಹಾಗೂ ಬಂದು ಆ ದಿನ ತಮ್ಮ ಉಪನ್ಯಾಸಗಳನ್ನ ನೀಡ್ತಾರೆ. ಅದೇ ದಿನ ಮಧ್ಯಾಹ್ನ ಕಾರ್ಯಾಗಾರಗಳನ್ನ ಇಟ್ಕೊಂಡಿದ್ದೀವಿ ಕೆಲವರಿಗೆ. ಅದು ಎಕೋಕಾರ್ಡಿಯೋಗ್ರಫಿ ಹಾರ್ಟಿಗೆ ಸಂಬಂಧ ಅಂತ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಹಾಗೂ ತಜ್ಞರುಗಳು ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಕಾರ್ಯಾಗಾರವನ್ನು ಹಾಗೂ ಮೆಕ್ಯಾನಿಕಲ್ ವೆಂಟಿಲೇಷನ್ ಏನು ಕೃತಕ ಉಸಿರಾಟ ಮಾಡುವಂಥ ಒಂದು ವ್ಯವಸ್ಥೆ ಚಿಕಿತ್ಸಾ ಕಾರ್ಯಕ್ರಮ ಇದೆ ವಿಧಾನ, ಅದರ ಬಗ್ಗೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದೆ ಮೊದಲನೇ ದಿನ. ಅದೇ ದಿನ ಸಂಜೆ ಈ ಒಂದು ಕಾರ್ಯಕ್ರಮದ ವಿದ್ಯುಕ್ತವಾಗಿ ಉದ್ಘಾಟನೆ ಆಗ್ತದೆ, ಬರ್ತಾ ಇದ್ದಾರೆ. ಈ ಸಮ್ಮೇಳನದಲ್ಲಿ ಸುಮಾರು ಒಂಬೈನೂರು ಪ್ರಬಂಧಗಳನ್ನು ಅವರು ಮಂಡಿಸ್ತಾರೆ. ಅದು ಪೋಸ್ಟರ್ ಪ್ರೆಸೆಂಟೇಷನ್ ಮತ್ತು ಈ ಪೋಸ್ಟರ್ಸ್ ಅಂತ ಹೇಳ್ತೀವಿ. ಆ ಮೂಲಕ ಒಂಬೈನೂರು ಪ್ರಬಂಧಗಳು ಈ ಒಂದು ಸನ್ ಸಂದರ್ಭದಲ್ಲಿ ಪ್ರ ಮಂಡನೆ ಆಗ್ತದೆ, ಅವುಗಳ ಬಗ್ಗೆ ಚರ್ಚೆ ಆಗ್ತದೆ. ಹೀಗೆ ಈ ಎರಡು ದಿನಗಳ ಮೂರು ದಿನಗಳ ಅವಧಿಯಲ್ಲಿ ಈ ವಿಶೇಷ ರೀತಿಯಲ್ಲಿ ಒಂದು ಶೈಕ್ಷಣಿಕ ಕಾರ್ಯಕ್ರಮವನ್ನು ನಾವು ಈ ಒಂದು ಸಮಾರ್ ಸಮ್ಮೇಳನಕ್ಕೆ ಅಂಗವಾಗಿ ಹಮ್ಮಿಕೊಂಡಿದ್ದೀವಿ. ಇದರಿಂದ ಸಾಕಷ್ಟು ಜನ ನಮ್ಮಲ್ಲಿರುವಂಥ ವೈದ್ಯರುಗಳಿಗೆ ಹೊಸ ನುರಿತ ತಜ್ಞರುಗಳ ಒಂದು ಅನುಭವ ದೊಡ್ ದೊರಕಂಗಾಗುತ್ತೆ. ಅವರ ಜೊತೆ ಅವರ ಸಹ ಇಂಟ್ರ್ಯಾಕ್ಷನ್ಸ್ ಆಗ್ತದೆ. ಅವ ಅನುಭವಗಳನ್ನ ಹಂಚ್ಕೊಳ್ಳುವಂಥ ಒಂದು ಕಾ ಅವಕಾಶವನ್ನು ಈ ಸಮ್ಮೇಳನ ಮಾಡಿಕೊಡ್ತದೆ.
ಗೋಷ್ಠಿಯಲ್ಲಿ doctor Prasanna, doctor Rekha, doctor Mohan Kumar ಉಪಸ್ಥಿತರಿದ್ದರು.
ಮಂಡ್ಯದ ರೈಲ್ವೆ ನಿಲ್ದಾಣದ ಮುಂಭಾಗವಿರುವ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ವತಿಯಿಂದ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪೂಜಾ ಮಹೋತ್ಸವವನ್ನು ಜುಲೈ ಇಪ್ಪತ್ತಾರರಿಂದ ಜುಲೈ ಮೂವತ್ತರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷ ಶಂಕರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಮಿತಿಯ ಅಧ್ಯಕ್ಷರಾದ ಶಂಕರ್ ಅವರು, ಜುಲೈ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಮಹಾಗಣಪತಿ ಪೂಜೆ, ಒಂಬತ್ತು ಗಂಟೆಗೆ ಸುಬ್ರಹ್ಮಣ್ಯ ಗಣಪತಿ ಮಾರಮ್ಮ ದೇವರಿಗೆ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಚಂಡಿಕಾ ಹೋಮ ಮತ್ತು ಪೂರ್ಣಾವತಿ ಮಂಗಳಾರತಿ ನಡೆಯಲಿದೆ ಅಂತ ಹೇಳಿದರು.
ಜುಲೈ ಇಪ್ಪತ್ತೇಳರಂದು ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೆ ದುರ್ಗಾ ಹೋಮ, ಜುಲೈ ಇಪ್ಪತ್ತೆಂಟರಂದು ಸಂಜೆ ಏಳರಿಂದ ರಾತ್ರಿ ಎಂಟು ಗಂಟೆಯವರೆಗೆ ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮ ನಡೆಯಲಿದೆ. ಜುಲೈ ಇಪ್ಪತ್ತೊಂಬತ್ತರಂದು ಸಂಜೆ ಏಳು ಗಂಟೆಗೆ ಕೃತಿಕ ನಕ್ಷತ್ರದ ಪ್ರಯುಕ್ತ ಬೆಳಗ್ಗೆ ಆರು ಮೂವತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ ಸಹಿತ ಮಹಾಪೂಜೆ ನಡೆಯಲಿದ್ದು, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ತಿಳಿಸಿದರು.
ಸ್ವಾಮಿಯ ವಾ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳನ್ನು ಇಟ್ಟಿದ್ದೇವೆ ಈ ವರ್ಷದ ಅಂಗವಾಗಿ. ಅದರಲ್ಲಿ ಮೊದಲನೆಯದಾಗಿ ಸು ಇಪ್ಪತ್ತಾರು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಗಂಟ ಚಂಡಿಕಾ ಹೋಮವನ್ನು ಏರ್ಪಡಿಸಿರುತ್ತೇವೆ. ಇಪ್ಪತ್ತೇಳು ಮತ್ತು ಇಪ್ಪತ್ತೇಳು ಏಳು ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ದುರ್ಗಾ ಹೋಮವನ್ನು ಏರ್ಪಡಿಸಿರುತ್ತೇವೆ. ಅದು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಸ್ಕಂದ ಹೋಮ ಮತ್ತು ಸುಬ್ರಹ್ಮಣ್ಯ ಹೋಮವನ್ನು ಏರ್ಪಡಿಸಿರುತ್ತೇವೆ. ಹಾಗೂ ಕೊನೆಯದಾಗಿ ಮೂವತ್ತು ಇಪ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಬೆಳಿಗ್ಗೆ ಸ್ವಾಮಿಗೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣಪತಿ ಮತ್ತು ಮಾರಮ್ಮನಿಗೆ ಎಲ್ಲರಿಗೂ ಪಂಚಾಮೃತ ಅಭಿಷೇಕದ ಮೂಲಕ ಮಹಾಮಂಗಳಾರತಿ ಆದ ಮೇಲೆ ಸೊ ಇದು ಪ್ರಸಾದವನ್ನು ಏರ್ಪಡಿಸಿರುತ್ತೇವೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಎಂಟು ಗಂಟೆ ಗಂಟ ಪ್ರಸಾದವನ್ನು ವಿನಿಯೋಗವಿರುತ್ತದೆ. ಇದಾದ ಮೇಲೆ ಮಹಾಮಂಗಳಾರತಿಯನ್ನು ಏರ್ಪಡಿಸಿರುತ್ತೇವೆ.
ಗೋಷ್ಠಿಯಲ್ಲಿ ದೇವಸ್ಥಾನದ ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ಕಣಿವೇಲು ಆರ್ಮಗಂ, ಅರ್ಜುನ, ಚೆಲುವರಾಜು, ಕುಪ್ಪರಾಜು ಉಪಸ್ಥಿತರಿದ್ದರು.
ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಸಾರಂಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಸಾರಂಗಿ ನಾಗರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸಂಘದ ಹಿಂದಿನ ಅಧ್ಯಕ್ಷರಾಗಿದ್ದ ಎಸ್ ಎನ್ ರಾಗೇಶ್ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನ ಬಯಸಿ ಸಾರಂಗಿ ನಾಗರಾಜು ಹೊರತುಪಡಿಸಿ ಉಳಿದ ಯಾವ ನಿರ್ದೇಶಕರು ನಾಮಪತ್ರ ಸಲ್ಲಿಸದ ಕಾರಣದಿಂದ ಚುನಾವಣಾಧಿಕಾರಿಗಳಾದ ಸಿಡಿಒ ಭರತ್ಕುಮಾರ್ ನೂತನ ಅಧ್ಯಕ್ಷರಾಗಿ ಸಾರಂಗಿ ನಾಗರಾಜರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಕಟಣೆ ಮಾಡಿದರು. ನೂತನ ಅಧ್ಯಕ್ಷರಾದ ನಾಗರಾಜ್ ಅವರನ್ನು ಅಭಿನಂದಿಸಿ ಮಾತನಾಡಿದ ಎಂಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಹೊಸವಳಲು ಅಶೋಕ್, ಸಂಘದಲ್ಲಿ ಹಿರಿಯ ನಿರ್ದೇಶಕರಾಗಿದ್ದು ನೂತನವಾಗಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೀರಿ. ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿ ಅಂತ ಸಲಹೆ ನೀಡಿದರು.
ನಮ್ಮ ಸೊಸೈಟಿ ಉತ್ತಮ ಮಟ್ಟಕ್ಕೆ ಏರಲಿ ಅಂತೇಳಿ, ಅವ್ರಿಗೆ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಆ, ಇದು ಆಸ್ ಆಸ್ವಾದ ಮಾಡ್ತಾ ಇದ್ದೀನಿ. Thank you.
ಅವಿರೋಧವಾಗಿ ಆಯ್ಕೆಯಾದ ಸಾರಂಗಿ ನಾಗರಾಜು ಮಾತನಾಡಿ, ನಾನು ಪ್ರಥಮ ಬಾರಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಸಾರಂಗಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇತಿಹಾಸದಲ್ಲಿ ಹಿಂದುಳಿದ ವರ್ಗಕ್ಕೆ ಪ್ರಥಮ ಬಾರಿಗೆ ಅಧ್ಯಕ್ಷ ಸ್ಥಾನ ಸಿಗುತ್ತಿದ್ದು, ಶಾಸಕರಾದ ಎಚ್ ಡಿ ಮಂಜು, ಮಾಜಿ ಸಚಿವರಾದ ನಾರಾಯಣಗೌಡ, ಮನ್ಮುಲ್ ನಿರ್ದೇಶಕರಾದ ಡಾಲು ರವಿ ಸೇರಿದಂತೆ ಎಲ್ಲರ ಸಹಕಾರವನ್ನು ಸ್ಮರಿಸಿಕೊಂಡರು.
ಇವರೆಲ್ಲ ಸೇರಿ ನನ್ನ ಒಗ್ಗಟ್ಟಾಗಿ ಅದು ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದಂಥ, ಅದು ಹಿಂದುಳಿದ ಒಬ್ಬ ವ್ಯಕ್ತಿಗೆ ಆಯ್ಕೆ ಮಾಡಿದಂಥ ಇತಿಹಾಸ ನಮ್ಮ ಸಾರಂಗಿಯಲ್ಲೇ ಮೊದಲು ಅಂತ ಅನ್ಕೋತಾ ಇದ್ದೀನಿ. ನಾನು ಎಲ್ಲ ಡೈರೆಕ್ಟರ್ಗಳಿಗೆ, ಎಲ್ಲ ನಿರ್ದೇಶಕರಿಗೆ, ಉಪಾಧ್ಯಕ್ಷರುಗಳಿಗೆ, ನಮ್ಮ ಕಾರ್ಯಕಾರಿ ಮಂಡಳಿಯವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಏನು ಈ ಹಿಂದೆ ಇವರು ಏನು ನಡ್ಸ್ಕೊ ಬರ್ತಾಯಿದ್ರು ಅವರ ಅದೇ ಥರನೇ ನನಗೂ ಸಹಕಾರ ಕೊಡಿ. ನಾನು ಮುಂದಿನ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರದಿಂದ ಒಂದು ಉತ್ತಮ ರೀತಿಯಲ್ಲಿ ಮುಂದೆ ಸೊಸೈಟಿಯನ್ನು ನಡ್ಸ್ಕೊಂಡು ಹೋಗಲಿಕ್ಕೆ ಅವಕಾಶ ಆಗುತ್ತೆ.
ಶಾಸಕ ಎಸ್ ಟಿ ಮಂಜು ಸಹೋದರ ಎಸ್ ಟಿ ಲೋಕೇಶ್ ಮಾತನಾಡಿ, ಸಂಘದ ಅಧ್ಯಕ್ಷ ಹುದ್ದೆಗೆ ಸಾರಂಗಿ ನಾಗರಾಜರವರನ್ನು ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿರುವ ನಿರ್ದೇಶಕರಿಗೆ ಅಭಿನಂದನೆ ತಿಳಿಸಿದರು.
ಸಹಕಾರ ಸಂಘದ ನಮ್ಮ ಏನು ಆಡಳಿತ ಮಂಡಳಿ ನಾವು ಚುನಾವಣೆ ನಡೆದು ಮೂರು ವರ್ಷ ಆಗಿದೆ. ಮೂರು ವರ್ಷದ ಎಲ್ಲ ನಿರ್ದೇಶಕರು ಒಗ್ಗೂಟ ಮಾಡಿ ನಮ್ಮ ಸಂಘ ತುಂಬ ದುಃಖ ಉತ್ತಮವಾದ ಸಾಧನೆ ಮಾಡಿ ಒಳ್ಳೆಯ ಆದ ಆರ್ಥಿಕವಾಗಿ ತುಂಬ ಸುದೃಢವಾಗಿ ಬೆಳೆಸಿದ್ದೀವಿ. ಅದ್ರ ಜೊತೆಗೆ ಒಂದು ಸಂತೋಷ ಸುದ್ದಿ ಹೇಳ್ಬೇಕಂದ್ರೆ, ನಮ್ಮ ಒಕ್ಕಲಿಗರು ನಲವತ್ತೈವತ್ತು ವರ್ಷದ ನಮ್ಮ ಜನಾಂಗದವರೇ ಅಧ್ಯಕ್ಷ ಆಗ ಬರ್ತಾ ಇದ್ದು, ಇವರೇ ಮೊದಲನೇ ಅಧ್ಯಕ್ಷ. ಇವತ್ತು ನಮ್ಮ ಹಿಂದೂ ವರ್ಗಕ್ಕೆ ಇದೇ ಸಾರಂಗಿ ಸೊಸೈಟಿಗೆ ಇವನೇ ಮೊದಲನೇ ಅಧ್ಯಕ್ಷ. ಒಳ್ಳೆ ಹೆಸರು ಮಾಡಿ ಉತ್ತಮ ಮಾಡಿ ಇವನಿಗೆ ಎಲ್ಲ ಥರ ಸಹಕಾರ ಮಾಡಿಸಿ ಒಳ್ಳೆ ಹೆಸರು ಮಾಡಿ ಅಂತ ಆಸೆ.
ಈ ಸಂದರ್ಭದಲ್ಲಿ ಹಿರಿಯ ಮಾಜಿ ಅಧ್ಯಕ್ಷರುಗಳಾದ ರಾಜು, ನಾಗೇಶ್, ನಂಜುಂಡಗೌಡರವರು ನೂತನ ಅಧ್ಯಕ್ಷರಾದ ಸಾರಂಗಿ ನಾಗರಾಜರವರಿಗೆ ಶುಭ ಹಾರೈಸಿ ಅಭಿನಂದನೆ ಸಲ್ಲಿಸಿದರು. ಸಾರಂಗಿ ನಾಗರಾಜರವರು ಅಧ್ಯಕ್ಷರಾಗುತ್ತಿದ್ದಂತೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪಾರ್ವತಮ್ಮ, ಕೆಂಪಮ್ಮ, ಗಂಗಾಧರ್, ಅಶೋಕ್, ಮೋಹನ್ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೃಷ್ಣರಾಜಸಾಗರ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ ಹಿನ್ನೆಲೆ ವೆಲ್ಲೆಸ್ಲಿ ಸೇತುವೆ ಬಳಿ ಮೈದುಂಬಿ ಹರಿಯುತ್ತಿರುವ ಕಾವೇರಿ, ಸುರಕ್ಷಿತ ಸ್ಥಳಕ್ಕೆ ತೆರಳಲು ಅಧಿಕಾರಿಗಳ ಸೂಚನೆ. ಜಿಪಿಎಸ್ ಮತ್ತು ಪ್ಯಾನಿಕ್ ಸಾಧನ ಅಳವಡಿಕೆಗೆ ಭಾರೀ ವಿರೋಧ. ನಾಗಮಂಗಲದಲ್ಲಿ ವಾಹನ ಚಾಲಕರು ಮಾಲೀಕರಿಂದ ಪ್ರತಿಭಟನೆ, ಅವೈಜ್ಞಾನಿಕ ಆದೇಶದ ವಿರುದ್ಧ ಆಕ್ರೋಶ. ಜುಲೈ ಇಪ್ಪತ್ತಾರರಿಂದ ಫಿಸಿಷಿಯನ್ ವೈದ್ಯರ ಸಮ್ಮೇಳನ, ವಿವಿಧ ವಿಚಾರಗಳ ಬಗ್ಗೆ ಚರ್ಚೆ, ಉಪನ್ಯಾಸ. ಮಂಡ್ಯದಲ್ಲಿ ಸಮ್ಮೇಳನದ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ಹೇಳಿಕೆ. ಅಂಬಾ ಭವಾನಿ ಏಳನೇ ವರ್ಷದ ಪೂಜಾ ಕಾರ್ಯಕ್ರಮ ಯಶಸ್ವಿ. ಸಿಹಿನೀರು ಕೊಳದಿಂದ ನೀರು ತಂದು ದೇವಿಯ ಪ್ರತಿಷ್ಠಾಪನೆ, ಶ್ರದ್ಧಾ ಭಕ್ತಿಯಿಂದ ದೇವಿಗೆ ಪೂಜೆ ಸಲ್ಲಿಸಿದ ಭಕ್ತಾದಿಗಳು. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.